ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶವನ್ನು ಕೂಡ ಸುಲಭವಾದ ವಿಧಾನದಲ್ಲಿಯೇ ನೋಡಬಹುದು. ಆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಕೊನೆವರೆಗೂ ನೀವು ಕೂಡ ವಿಡಿಯೋವನ್ನು ನೋಡುವ ಮುಖಾಂತರ ನಿಮ್ಮ ರಿಸಲ್ಟ್ ಅನ್ನು ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು. ಯಾರೆಲ್ಲ ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಶಿಕ್ಷಣ ಮಂಡಳಿಯು ಈಗಾಗಲೇ ನಿನ್ನೆ ದಿನದಂದು ಪರೀಕ್ಷಾ ಫಲಿತಾಂಶವನ್ನು ಕೂಡ ಪ್ರಕಟಣೆ ಮಾಡುತ್ತೇವೆ ಎಂಬ ಮಾಹಿತಿಯನ್ನು ಕೂಡ ಹೊರಡಿಸಿತ್ತು. ಆದರೆ ಇದು ಅಧಿಕೃತವಾಗಿ ಮಾಹಿತಿ ಹೊರಬಂದಿರಲಿಲ್ಲ. ಆದರೂ ಕೂಡ ಸಾಕಷ್ಟು ಮಾಧ್ಯಮಗಳು ನಿನ್ನೆ ದಿನದಂದೇ ಫಲಿತಾಂಶ ಪ್ರಕಟಣೆ ಆಗಬಹುದು ಎಂಬ ಮಾಹಿತಿಯನ್ನು ಕೂಡ ಹಬ್ಬಿಸಿದ್ದರು. ಆದರೆ ಎಲ್ಲ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಫಲಿತಾಂಶವೂ ಕೂಡ ಇವತ್ತಿನ ದಿನದಂದು ಬಿಡುಗಡೆ ಆಗಲಿದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಪರೀಕ್ಷಾ ಫಲಿತಾಂಶವನ್ನು ಇಂದು ಹತ್ತು ಮೂವತ್ತಕ್ಕೆ ಚೆಕ್ ಮಾಡಿಕೊಳ್ಳಬಹುದು. ಒಂದು ತಿಂಗಳವರೆಗೂ ಕೂಡ ಈ ಒಂದು ಫಲಿತಾಂಶವನ್ನು ನೋಡಲು ಕಾತುರದಿಂದ ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಕಾಯುತ್ತಿದ್ದಾರೆ. ಅಂತವರಿಗೆ ಇವತ್ತು ಫಲಿತಾಂಶ ಕೂಡ ಖಚಿತವಾಗುತ್ತದೆ. ಇಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಫಲಿತಾಂಶ ಪ್ರಕಟಣೆ ಆಗಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪರೀಕ್ಷಾ ಒಂದರ ಫಲಿತಾಂಶವನ್ನು ನೋಡಲು ಎಂಟು ಲಕ್ಷಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಕಾಯುತ್ತಿದ್ದಾರೆ. ಈ ವರ್ಷದಂದು ಎಂಟು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷಾ ಒಂದನ್ನು ಬರೆದಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಫಲಿತಾಂಶ ಎಷ್ಟು ಬಂದಿದೆ ಎಂಬುದನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದಾರೆ ಎನ್ನಬಹುದು. ಏಕೆಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಈ ಹಿಂದೆ ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶವನ್ನು ಕೂಡ ನೋಡಿದ್ದಾರೆ. ಆ ಸಂದರ್ಭದಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳು ನಮ್ಮ ಫಲಿತಾಂಶ ಯಾವಾಗ ಪ್ರಕಟಣೆಯಾಗುತ್ತದೆಯೋ, ನಾವು ಬರೆದಿರುವಂತಹ ಪರೀಕ್ಷೆ ಒಂದರ ರಿಸಲ್ಟ್ ಯಾವಾಗ ಬರುತ್ತದೆಯೋ ಎಂಬ ಕಾಯುವಿಕೆಯಲ್ಲೇ ಇಷ್ಟು ದಿನ ಕ್ಷಣಗಣನೆಯನ್ನು ಎಣಿಸಿದ್ದಾರೆ. ಆದರೆ ಇನ್ಮುಂದೆ ಈ ರೀತಿಯ ಒಂದು ಕ್ಷಣಗಣನೆ ಇರುವುದಿಲ್ಲ. ಏಕೆಂದರೆ ಇವತ್ತಿನ ದಿನದಂದು ನೀವು ನಿಮ್ಮ ಫಲಿತಾಂಶವನ್ನು ಕೂಡ ನೋಡಬಹುದು. ಇವತ್ತಿನ ದಿನದಂದು ಸಿಹಿಯ ವಿಚಾರವೇ ಬರಲಿ ಅಥವಾ ಕಹಿಯ ವಿಚಾರವೇ ಬರಲಿ, ಎರಡನ್ನು ಒಂದೇ ಸಮದಲ್ಲಿ ತೆಗೆದುಕೊಂಡು ಕಹಿ ವಿಚಾರ ಬಂದಿದ್ದಲ್ಲಿ ಎಲ್ಲಿ ತಪ್ಪು ಮಾಡಿದ್ದೇವೆ ಎಂಬುದನ್ನು ಕೂಡ ನೋಡಿಕೊಳ್ಳಿ. ಯಾರು ಕೂಡ ದುಃಖಾಪ್ತರಾಗಬೇಡಿ. ನಿಮಗೆ ಮತ್ತೆ ಎರಡು ಪರೀಕ್ಷೆಗಳು ಕೂಡ ಬರೆಯಲು ಅವಕಾಶವನ್ನು ಶಿಕ್ಷಣ ಮಂಡಳಿಯು ನೀಡಿದೆ. ಆ ಎರಡು ಪರೀಕ್ಷೆಯಲ್ಲಿ ನೀವು ಈ ಪ್ರಸ್ತುತ ಪರೀಕ್ಷೆ ಒಂದರಲ್ಲಿ ತೆಗೆದುಕೊಂಡ ಅಂಕಗಳಿಗಿಂತ ಹೆಚ್ಚಿನ ಅಂಕವನ್ನು ಕೂಡ ಗಳಿಸಬಹುದು. ನೂರಕ್ಕೆ ನೂರು ಅಂಕವನ್ನು ಗಳಿಸುವಂತಹ ವಿದ್ಯಾರ್ಥಿಗಳು ಕೂಡ ನೀವಾಗಬಹುದು. ಅಂತಹ ಒಂದು ಅವಕಾಶವನ್ನು ಉಪಯೋಗಪಡಿಸಿಕೊಳ್ಳಿ. ಫೋನಿನಲ್ಲಿ ಯಾವ ರೀತಿ ರಿಸಲ್ಟ್ ಅನ್ನು ಚೆಕ್ ಮಾಡಿಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿರಿ. ಫೋನಿನ ಮುಖಾಂತರವೂ ಕೂಡ ರಿಸಲ್ಟ್ ಅನ್ನು ಚೆಕ್ ಮಾಡಬಹುದು. ಯಾವ ರೀತಿ ಎಂದರೆ, ಪ್ರತಿ ವರ್ಷವೂ ಕೂಡ ಶಿಕ್ಷಣ ಇಲಾಖೆಯು ಒಂದು ವೆಬ್ಸೈಟ್ನಲ್ಲಿ ರಿಸಲ್ಟ್ ಅನ್ನು ಕೂಡ ಬಿಡುಗಡೆ ಮಾಡುತ್ತದೆ. ಆ ಒಂದು ವೆಬ್ಸೈಟ್ನಲ್ಲಿ ಎಲ್ಲ ಶಿಕ್ಷಣದ ರಿಸಲ್ಟ್ ಅನ್ನು ಕೂಡ ಪ್ರತಿ ವರ್ಷವೂ ಬಿಡುಗಡೆ ಮಾಡಲಾಗುತ್ತದೆ. ಆ ಒಂದು ವೆಬ್ಸೈಟ್ ಮುಖಾಂತರ ನೀವು ನಿಮ್ಮ ರಿಸಲ್ಟ್ ಅನ್ನು ಕೂಡ ಚೆಕ್ ಮಾಡಿಕೊಳ್ಳಬಹುದು. ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕ್ ಅನ್ನು ಮೊದಲಿಗೆ ಕ್ಲಿಕ್ಕಿಸಿರಿ, ವೆಬ್ಸೈಟ್ಗೆ ಭೇಟಿ ನೀಡಿ. ಭೇಟಿ ನೀಡಿದ ಬಳಿಕ ನಿಮ್ಮ ರಿಜಿಸ್ಟರ್ ಸಂಖ್ಯೆ ಹಾಗೂ ನಿಮ್ಮ ಹುಟ್ಟಿದ ದಿನಾಂಕವನ್ನು ಕೇಳಲಾಗುತ್ತದೆ. ಸರಿಯಾದ ರಿಜಿಸ್ಟರ್ ಸಂಖ್ಯೆ ಹಾಗೂ ಜನ್ಮ ದಿನಾಂಕವನ್ನು ನಮೂದಿಸುವ ಮುಖಾಂತರ ನೀವು ಸಬ್ಮಿಟ್ ಎಂಬುದನ್ನು ಕ್ಲಿಕ್ಕಿಸಿರಿ.
ನಂತರ ನಿಮಗೆ ಎಷ್ಟು ಅಂಕಗಳು ಬಂದಿದೆ, ಯಾವ ಯಾವ ವಿಷಯದಲ್ಲಿ ಎಷ್ಟು ಅಂಕವನ್ನು ಗಳಿಸಿದ್ದೀರಿ ಎಂಬುದನ್ನು ಕೂಡ ಈ ಒಂದು ಪುಟದಲ್ಲಿಯೇ ನಮೂದಿಸಲಾಗಿರುತ್ತದೆ. ಫೋನಿನಲ್ಲಿ ಚೆಕ್ ಮಾಡಿಕೊಳ್ಳಲು ಬರದಂತಹ ವಿದ್ಯಾರ್ಥಿಗಳು ನಿಮ್ಮ ಊರಿನಲ್ಲಿ ಇರುವಂತಹ ಸೈಬರ್ ಸೆಂಟರ್ಗಳಿಗೂ ಕೂಡ ಹೋಗಿ ನಿಮ್ಮ ಫಲಿತಾಂಶವನ್ನು ಚೆಕ್ ಮಾಡಿಸಬಹುದು. ಇಂದು ಹತ್ತು ಮೂವತ್ತಕ್ಕೆ ನೀವು ಫಲಿತಾಂಶವನ್ನು ಕೂಡ ಚೆಕ್ ಮಾಡಿಸಬಹುದಾಗಿದೆ. ಹತ್ತು ಮೂವತ್ತರ ನಂತರ ನೀವು ಯಾವ ಸಂದರ್ಭದಲ್ಲಿ ಅಥವಾ ಯಾವ ಸಮಯದಲ್ಲಾದರೂ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಕೂಡ ನೋಡಬಹುದು. ನಿಮ್ಮ ಫಲಿತಾಂಶ ಹೆಚ್ಚಿನ ಅಂಕದಲ್ಲಿ ಒಳ್ಳೆ ಪರ್ಸೆಂಟೇಜ್ನಲ್ಲಿ ನಿಮ್ಮ ಫಲಿತಾಂಶ ಕಂಡು ಬಂದರೆ ನೀವು ಇವತ್ತಿನ ದಿನದಲ್ಲಾದರೂ ಸಂತೋಷದಿಂದ ಇರಿ, ಒಳ್ಳೆಯ ಕಾಲೇಜುಗಳಿಗೂ ಕೂಡ ಸೇರಿಕೊಳ್ಳಿರಿ.
ಬಹುದು.
ಇನ್ನು ಕಡಿಮೆ ಅಂಕವನ್ನು ಗಳಿಸಿ not completed ಎಂದು ಬಂದಿರುವಂತಹ ವಿದ್ಯಾರ್ಥಿಗಳು ಮತ್ತೆ ಎರಡು ಪರೀಕ್ಷೆಯನ್ನು ಕೂಡ ತೆಗೆದುಕೊಂಡು ಬರೆಯಬಹುದು. ಅಂದರೆ ಪರೀಕ್ಷೆ ಎರಡು ಹಾಗೂ ಪರೀಕ್ಷೆ ಮೂರರಲ್ಲಾದರೂ ಒಳ್ಳೆಯ ಅಂಕವನ್ನು ಗಳಿಸಲು ಪ್ರಯತ್ನ ಮಾಡಿ.
Not.
Completed ಎಂದು ಬಂದರೆ ನೀವು ಫೇಲ್ ಆಗಿದ್ದೀರಿ ಎಂದರ್ಥ. ಆ ಫೇಲ್ ಆಗಿರುವಂತಹ ಫಲಿತಾಂಶವನ್ನು ನೀವು ಕಂಡುಕೊಳ್ಳಬಹುದು ಇವತ್ತಿನ ದಿನದಂದೇ. ನೀವು ಮುಂದಿನ ಎರಡು ಪರೀಕ್ಷೆಗಳನ್ನು ಕೂಡ ತೆಗೆದುಕೊಂಡು ಬರೆಯಿರಿ. ಪರೀಕ್ಷೆಗಳಿಗೂ ಕೂಡ ಹಣವನ್ನು ನೀಡಿ ಕಟ್ಟಬೇಕಾಗುತ್ತದೆ. ಮುಂದಿನ ದಿನಗಳಲ್ಲಿ ಆ ದಿನಾಂಕವೂ ಕೂಡ ನಿಗದಿಯಾಗಿ ಪರೀಕ್ಷೆ ಎರಡನ್ನು ಕೂಡ ತೆಗೆದುಕೊಂಡು ಬರೆಯಬಹುದು. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ವೋ ಕೂಡಲೇ ಲೈಕ್ ಮಾಡುವ ಮುಖಾಂತರ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿರಿ.